ಹಾಯ್ ಎಲ್ಲರಿಗೂ ನಮಸ್ಕಾರ. ನಮ್ಮ ಟ್ಯೂಷನ್ ಮಕ್ಕಳು ಬಂದಿದ್ದಾರೆ. ಈಗ ಯು ಕೆ ಜಿ ಮಕ್ಕಳಿಗೆ ಆಲ್ಫಾಬೆಟ್ಸ್ ಹೇಳ್ಕೊಡ್ತಾ ಇದ್ದೆ. ಈಗ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ ಬರ್ರಿ. ಹಾಯ್, ಹೇಳ್ಕೊಡ್ಲಿ? ಹಾ, ದಿಯಾ ಹೇಳ್ಕೊಡ್ಲಿ? ಎಲ್ಲರೂ ಹೇಳ್ಕೊಡ್ಲಿ ಈಗ? ಹಾ, ಈಗ ಯಾರು ಹೇಳಬೇಕು? Q Q Q for
Q. Q. Q for
quarter.
Counter.
Q for queen.
Q for Queen.
Q for Q.
Q for Q.
Q for quill.
Q for Queen.
Q for quilt.
Q for Queen.
ಹಾ, ಓಕೆ. ಕ್ಯೂ ಕ್ವಾರ್ಟರ್ ಅಂದ್ರೆ ಏನು?
ಗಡಿಯಾರ.
ಹಾ, ಗಡಿಯಾರದಾಗೂ ಹೇಳ್ತಾರ, ಕಾಲ್ ಭಾಗ ಅಂತ ಹೇಳ್ತಾರ. ಹಾ, ಕ್ವಾರ್ಟರ್ ಅಂದ್ರೆ ಕಾಲ್ ಭಾಗ ಅಂತ ಹೇಳ್ತಾರೆ. ಆಮೇಲೆ ಕ್ವೀನ್ ಅಂದ್ರೆ ಯಾರು? ಕ್ವೀನ್ ಯಾರು ಅದಾರ ಇಲ್ಲಿ? ರಾಣಿ ಯಾರು? ಈ ರಾಣಿನಾ? ರಾಣಿನ ಮತ್ತು ನೀನ ರಾಣಿಯರ ಮತ್ತು ನೀವು ಏನ ರಾಣಿಯರ ಹೌದಿಲ್ಲ ಇವ್ರ? ಮತ್ತೆ ಯಾರವ್ರು? ಹಾಂ,
ಆಟ ಆಟ ಮತ್ತು
ದಿಯಾ ಅಷ್ಟ ಅದೇ ದಿಯಾ, ರಾಣಿಯರಲ್ಲ ನೀವು. ಮತ್ತೇನು ನೀವು? ಏನು ನೀವು ಹೇಳ್ಬೇಕು? ನಾಚ್ಕೋತಾಳಕ್ಕೆ ಏನು ಹೇಳ ಗೊತ್ತಿಲ್ಲ.
ರಾಣಿ.
ಹಾ, ರಾಣಿ. ಕ್ಯೂ ಕ್ಯೂ ಅಂದ್ರೆ ನಂಬರ್ ಹಚ್ತೀರ ನೀವು? ಎದಕ್ಕೆ ಹಚ್ತೀರಿ ನಂಬರ್? ಶಾಲೆಗೆ ಹಚ್ತೀರಿ ನಂಬರ? ಎದಕ್ಕೆ ಹಚ್ತೀರಿ?
ಆಟ.
ಹಾಲು ನೀನು ಹಾಲು ಕುಡಿಯಕ್ಕೆ ನೀ ಎದಕ್ಕೆ ಹಚ್ತಿ ನಂಬರ್? ಹಾಲು ಕುಡಿಯಕ ಮತ್ತು
ಊಟ ಮಾಡ.
ಊಟ ಮಾಡಾಕ ನೀವು ಹಾಂ ನಂಬರ್ ಹಚ್ತೀರಿಲ್ಲ, ಅದು ಕ್ಯೂ ಅಂತಾರೆ.
ನಾವು
ಕ್ವಿಲ್ ಕ್ವಿಲ್ ಅಂದ್ರ ಆ, ಗರಿ ಇರ್ತೈತ್ಲ, ಪುಚ್ಚ ಗೊತ್ತೈತಿ? ಕೋಳಿ ಪುಚ್ಚ ನೋಡಿರಿ ನೀವು? ನೋಡಿ ನೋಡಿರ? ನೋಡಿ ಇಲ್ಲ? ಹೆಂಗಿರ್ತೈತದ?
ಬ್ಲೂ ಕಲರ್.
ಹಾ, ಬ್ಲೂ ಕಲರ್ ಇರ್ತೈತಿ.
ಬ್ಲೂ ಕಲರ್.
ಕ್ವಿಲ್ಟ್ ಕ್ವಿಲ್ಟ್ ಮೇಲೆ ಯಾರು ಮಕ್ಕೋತೀರಿ? ಗಾದಿ ಮೇಲೆ? ಗಾದಿ ಮೇಲೆ ಮಕ್ಕೊಳಂಗಿಲ್ಲ. ಮತ್ತೆ ಎದ್ರ ಮಕ್ಕೋತಿ? ಚಾಪೀಸ್. ನೀನ?
ಚಾಪಿ.
ನೀನ ಗಾದಿ ಮೇಲೆ ಮಕ್ಕೋತಿ ಚಾಪಿನ?
ಗಾಡಿ. ಗಾಡಿ.
ಗಾದಿ. ನೀನ?
ಚಾಪಿ.
ಚಾಪಿ. ಗಾದಿ ಮೇಲೆ ಮಕ್ಕೊಳಂಗಿಲ್ಲ ಯಾಕ?
ನಾವು ಅಡ್ಡಿಲ್ಲ.
ಇಲ್ಲ. ನಿಂದ?
ನಮ್ಮವ್ವ ಪಾಪ ಊಟ.
ಹಾ ಹಾ,
ಪಾಪ ಊಟ ಅಂತ.
ಪಾಪ ಹುಟ್ಟ ಮೇಲೆ ಮಕ್ಕೋತಿ, ಎಲ್ಲಿವರೆಗೂ ಇಲ್ಲ. ಹಾ,
ಇನ್ನ ತಾತ ಹಾಕಿಲ್ಲಕ್ಕ.
ಏನಾತು?
ಇನ್ನ ತಾತ ಹಾಕಿಲ್ಲಕ್ಕ.
ಹೌದಾ? ಹಾ ಹಾ, ಸರಿ ಆಯ್ತು. Next R.
R.
R for rabbit.
R for rabbit.
ಜೋರ್ ಹೇಳ್ರಿ, rabbit.
Rabbit.
R for rope.
R for Rope.
R for rainbow R for ring R for
R for rainbow. R for ring. R for
R for rocket
R for rocket.
ಆತು. ರ್ಯಾಬಿಟ್ ನೋಡಿರಿ? ರ್ಯಾಬಿಟ್ ನೋಡಿರಿ? ರ್ಯಾಬಿಟ್ ಯಾರಿಗೆ ಇಷ್ಟ? ರ್ಯಾಬಿಟ್ ಯಾರಿಗೆ ನಿಂಗೆ ಇಷ್ಟನಾ? ನಿಂಗೆ ಇಷ್ಟನಾ? ನೋಡಿಯಾ? ಎಲ್ಲಿ ನೋಡಿ? ಎಲ್ಲಿ ನೋಡಿ?
ನಮ್ಮ ಮನ್ಯಾಗ
ನಿಮ್ಮ ಮನ್ಯಾಗ ಐತಿ ರ್ಯಾಬಿಟ್? ಮೊಲ ಐತಿ ನಿಮ್ಮ ಮನ್ಯಾಗ? ಐತಿ? ನಿಮ್ಮ ಮನ್ಯಾಗ ಐತಿ ರ್ಯಾಬಿಟ್? ಎಲ್ಲೈತಿ? ಇಲ್ಲ. ನಿಮ್ಮ ಮನ್ಯಾಗ ಐತಿ? ಎಲ್ಲೈತಿ?
ಮನ್ಯಾಗ
ಮೊಲ ಐತಿ ನಿಮ್ಮ ಮನ್ಯಾಗ? ನಂಗೆ ತಗೊಂಬ ನಾಳೆ ನೋಡುನು ಹೆಂಗೈತಿ. ಹಾಂ ರೋಪ್ ರೋಪ್ ಅಂದ್ರೇನು? ಹಗ್ಗ ಹಗ್ಗ ಗೊತ್ತೈತಿ ನಿಂಗೆ? ಗೊತ್ತೈತಿ ಹಗ್ಗ? ಗೊತ್ತೈತಿ. ಏನು ಮಾಡ್ತಾರೆ ಅದ್ರಿಂದ?
ಆಟ
ಆಟ ಆಡ್ತಾರ. <laughs> ಓಕೆ. ರೇನ್ಬೋ ಗೊತ್ತೈತಿ? ಕಾಮನ್ ಬಿಲ್ ಬೀಳ್ತೈತ್ಲಾ ಇಲ್ಲ ಆಕಾಶ ಮ್ಯಾಲ ಒಂದೊಂದ್ಸಲ ಕಾಮನ್ ಬಿಲ್ ಬೀಳ್ತೈತ್ಲಾ, ನೋಡಿರಿ?
ನಾನು ನೋಡಿ
ಏ- ನೋಡಿ ಯಾವಾಗ ನೋಡಿ?
ಒಂದ್ ಒಂದ ಸುರ್ವಿ ಹೋಗಿದ್ದಕ್ಕ.
ಹಾ.
ಅದು ಒಂದಿತ್ತಕ್ಕ ಆ ನೋಡಿದ್ದು ಅಕ್ಕ ನಾವು.
ಹಾ. ಹೌದಾ? ಹಾ ಹಾ ಹಾ. ನೆಕ್ಸ್ಟ್ ರಿಂಗ್. ಉಂಗ್ರ ಯಾರ ಕಡೆ ಐತಿ? ಯಾರ ಕಡೆನೂ ಇಲ್ಲ. ಹಾ, ಉಂಗ್ರ ಹಾಕೋತಿ ನೀನ? ಉಂಗ್ರ ಹಾಕೋತಿ? ದಿಯಾ, ಉಂಗ್ರ ಹಾಕೋತಿ? ಉಂಗ್ರ ಹಾಕೊಂಡಿ ನೀನ? ಇಲ್ಲ. <laughs> ಓಕೆ. ರಾಕೆಟ್ ರಾಕೆಟ್ ಗೊತ್ತೈತಿ? ರಾಕೆಟ್ ಮ್ಯಾಲ ಹೋಕೈತಿ ನೋಡು, ಗೊತ್ತೈತಿ? ಹಾ S
S.
S for star.
S for star.
S for soap.
S for soap.
S for socks.
S for socks.
S for spoon.
S for spoon.
S for sun.
S for sun.
Star ಗೊತ್ತೈತಿ? ರಾತ್ರಿ ಬರ್ತಾವಲ್ಲ, ಆಕಾಶದಾಗಿರ್ತಾವಲ್ಲ ಸ್ಟಾರ್ ಚುಕ್ಕಿಗಳು, ಯಾರು ನೋಡಿರಿ? ಎಲ್ಲಾರು ನೋಡಿರಿ? ಆ ಸೋಪ್ ಅಂದ್ರೆ ಹೇಳ ಸಾಬೂನು, ಜಳಕ ಮಾಡಾಕ ಯೂಸ್ ಮಾಡ್ತೇವಲ್ಲ ಸಾಬೂನು. ಸಾಕ್ಸ್, ಸ್ಕೂಲಿಗೆ ಹೋಗೋ ಟೈಮ್ನಾಗ ಹಾಕೋತಿರಲ್ಲ, ಶೂಸ್ ಹಾಕೋಬೇಕಾರ ಸಾಕ್ಸ್ ಹಾಕೊಂಡ್ ಹೋಗ್ತಿರಲ್ಲ. ಸ್ಪೂನು, ಸ್ಪೂನಾಗ ಯಾರು ತಿಂತೀರಿ ನಾಷ್ಟ? ಚಮಚದ ತಿನ್ನೋಂಗಿಲ್ಲ ನೀನ? ತಿಂತಿ ಇಲ್ಲ? ಹಾ. ಸಣ್ಣ ಸೂರ್ಯ ಯಾರು ನೋಡಿರಿ? ಕಾಣತಿದ್ನಲ್ಲ. ಹಾ, ಕಾಣತನ ಸೂರ್ಯ ನೋಡಿರಿ? ಹಾ. Okay, next T.
T.
T for table.
T for table.
ಎಲ್ಲರೂ ಜೋರು ಹೇಳ್ರಿ. T for tab.
T for tap.
T for top.
T for top.
T for toy.
T for toy.
T for tree.
T for tree.
Table ಐತಿ ಎಲ್ಲರ ಮನ್ಯಾಗು ಅದಾವು. ಹಾ, ನಳ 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 ಅದಾವು. ಬಗ್ರಿ ಯಾರು ಆಡಕ್ ಬರ್ತೈತಿ? ಆಡಕ್ ಬರ್ತೈತಿ ನಿಂಗ ನಿ- ನಿಂಗ ಬರೋಂಗಿಲ್ಲ. ಟಾಯ್ ಇದು ಆಟ ಸಾಮಾನು ಯಾರ ಕಡೆ ಐತಿ? ಇದು ಟಾಯ್ ಯಾರ ಕಡೆ ಐತಿ? ಆಟ ಸಾಮಾನು ಆಡೋದು ನಿನ್ ಕಡೆ ಐತ ಅದು? ಅಂತದ ಐತಿ? ಇಲ್ಲ. ಮರ ಗೊತ್ತೈತ್ಲ? ಮರ ಮರ ಐತಿ ನಿಮ್ಮ ಮನೆ ಕಡೆ? ಅದಾವು ಮರ ನೋಡಿರಿ? ಹಾ. You next U for umbrella U for
U for umbrella. ನಮ್ಮ ಮನ್ಯಾಗ ತೆಗಿತೇನಕ್ಕ ಇದು ಡ್ರಾಯಿಂಗ್.
ಹಾ. ಅಮ್ ಹೌದಾ?
ಇಂತಾತ ತೆಗಿತೇನಕ್ಕ.
Good. U for umpire U for uniform U for urn U for utensil umbrella ತೆಗಿಯಾಕ ಬರ್ತೈತಿ ನಂಗೆ ಚಿತ್ರ?
U for umpire. U for uniform. U for urn. U for pencil.
ಆ, ಬರ್ತೈತಿ. ನಿಂಗ ಛತ್ರಿ ಗೊತ್ತೈತಿ? ಮಳ್ಯಾಗ ಎದಕ್ಕೆ ಯೂಸ್, ಯಾವಾಗ ಯೂಸ್ ಮಾಡ್ತಾರೆ ಛತ್ರಿ? ಮಳೆಯಾಗ. ಮತ್ತ್ ಬಿಸಿಲ್ದಾಗ ಕೆಲವೊಬ್ರು ಯೂಸ್ ಮಾಡ್ತಾರ. ಅಂಪೈರ್ ಗೊತ್ತೈತಿ? ಯಾರು ಹೇಳ?
Bat ball ಒಳಗೆ ನಿಂದಿರ್ತಾರ ಬ್ಯಾಟ್ ಬಾಲ್ ಒಳಗೆ ನಿಂತಿರ್ತಾಳ.
ಹಾ, ಏನ? ಹೌದಾ? ನಿಂಗೆ ಗೊತ್ತೈತಲ್ಲ? ನಿಂಗೆ ಗೊತ್ತಿಲ್ಲ? ನಿಂಗೆ ಗೊತ್ತೈತಿ? ಏನ್ ಏನ್ ಗೊತ್ತೈತಿ?
ಅಲ್ಲಿ ಬ್ಯಾಟ್ ಬಾಲ್ ಆಡಾಕ ನಿಂತಿರ್ತಾಳಕ್ಕ.
ಹಾ, ಹೌದಾ? ಹಾ, ಏನ್ ಮಾಡ್ತಾರ ನಿಂತ?
ಬ್ಯಾಟ್ ಬಾಲ್ ಆಡ್ತಾರ ಬ್ಯಾಟ್ ಬಾಲ್
ಏನ್ ಮಾಡ್ತಾರಪ್ಪ? ಗೊತ್ತಿಲ್ಲ?
ಔಟ್ ಔಟ್ ಕೊಡ್ತಾರ
ಹಾ, ಗುಡ್ ಬಾಯ್. ನೋಡಲ್ಲ ಹೆಂಗೆ ಅದ ವೀರ ಅಂತ. ಯೂನಿಫಾರ್ಮ್, ಸ್ಕೂಲ್ ಯೂನಿಫಾರ್ಮ್ ಅದಾವಲ್ಲ, ಹಾಕೊಂಡು ಹೋಗ್ತೀರ ಎಲ್ಲಾರು? ಹಾ, ಅರ್ನ್ ಅಂದ್ರೆ ಇದೊಂದು ಗ್ಲಾಸಿಂದ ಇದು, ಗ್ಲಾಸ್ ಟೈಪ್ ಇದು. ಓಕೆ, ಯುಟೆನ್ಸಿಲ್ ಯುಟೆನ್ಸಿಲ್ ಅಂದ್ರೆ ಪಾತ್ರೆ. ಪಾತ್ರೆಗಳು ಅದಾವ ಎಲ್ಲಾರ ಮನ್ಯಾಗು? ಬೋಗುಣಿ ಪಾತ್ರೆ ಎಲ್ಲ ಅಂತಿರ್ಲ ನೀವು, ಅವೆಲ್ಲ ಅದಾವು. ಏನು ಇದಕ್ಕೆ ಯೂಸ್ ಮಾಡ್ತಾರ ಅವನ್ನ?
ಅಡೆ
ಅಡಿಗೆ ಮಾಡಕ್ ಯೂಸ್ ಮಾಡ್ತಾರ. V V for van V for vase V for vegetables V for village V for violin van school van ಬರ್ತೈತಿ ನಿಮ್ಗೆ ಕರ್ಕೊಂಡು ಹೋಗಕ?
V S for van. V for vase. V for vegetable. V for village. V for Bilari.
ಬರೋಂಗಿಲ್ಲ. ನಿಮ್ಮ ಸ್ಕೂಲ್ ವ್ಯಾನ್ ಬರ್ತೈತಿ? ನಿಮ್ಮ ಸ್ಕೂಲ್ ವ್ಯಾನ್ ಬರೋಲ್ಲ. ಜೆಲ್ಸಲ್ಲಿ ಬರ್ತೈತಿ ವ್ಯಾನ? ನಿಮ್ದು ಬರ್ತೈತಿ ಬರ್ತೈತಿ. ವೇಸ್ ಅಂದ್ರ ಈಗ ಒಂದ ಪ ಈಗ ಶೋಕೇಸ್ನಲ್ಲಿ ಇರ್ತಾರಲ್ಲ ಹೂಗಳೆಲ್ಲ, ಹಂಗೆ ಆರ್ಟಿಫಿಷಿಯಲ್ ಹೂ ಇರ್ತೈತ್ಲ ಹಂಗ ಅದ್ರಾಗ ಇಡೋದಿದು, ಶೋಗೆ ಇಡೋದಿದು. ವೆಜಿಟೇಬಲ್ಸ್ ತರಕಾರಿಗಳು ಯಾರಿಗಿಷ್ಟ? ಎಲ್ಲರಿಗೂ ಇಷ್ಟ. ಹಳ್ಳಿ ಯಾರಿಗಿಷ್ಟ ಆಗ್ತೈತಿ? ಹಳ್ಳಿ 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 ಇಷ್ಟ ನಿಂಗೆ ಇಷ್ಟ ಆಗಲ್ಲ ಹಳ್ಳಿ? ಯಾಕ? ಹಾ, ಮಾತಾಡ್ಬೇಕವ್ವ ನೀನು, ಮಾತಾಡ್ಲಿದ್ರ ಮಾತಾಡ. ಯಾಕೆ ಇಷ್ಟ ಇಲ್ಲ? ಯಾಕ ನಿಂಗ ಅದ್ ಹಳ್ಳಿ ಇಷ್ಟ ಇಲ್ಲ?
ಇಷ್ಟ ಇಲ್ಲ. ಇಲ್ಲ
ಸಿಟಿ ಇಷ್ಟನ ಮತ್ ನಿಮಗೆ?
ಅಕ್ಕ ಮನಿ ಅಕ್ಕ ಮನಿ ಅಕ್ಕ
ಮತ್ತೇನ್ ಇಷ್ಟ? ಹಾ, ಮನಿ. ಹಾ, ಮನಿ ಎಲ್ಲರಿಗೂ ಇಷ್ಟ. ಹಳ್ಳಿ ಹಳ್ಳಿ ಇಷ್ಟನ ಸಿಟಿ ಇಷ್ಟನಪ್ಪ ನಿಂಗ?
ಅಲ್ಲಿ.
ಹಾ, ಇವಕ್ಕೆ ಏನು ಇಷ್ಟ ಇಲ್ಲ ಇವಕ್ಕ. ಇದು ನುಡಿಸ್ತೀರಾ? ಇದನ್ನ ನುಡ್ಸೋದು ಗೊತ್ತೈತಿ? ಹಾ yes W W for watch.
W W for watch.
W for water W for wheel.
Water. W for wheel.
W for window.
W for window.
W for wood.
W for wood.
Watch ಯಾರಿಗೆ ಗೊತ್ತೈತಿ? ಹಾಕೋತೀರಿ ಕೈಯಾಗ? ಯಾರ ಕಡೆ ಐತಿ ವಾಚ್? ಎಲ್ಲ ಕಡೆನೂ ಐತಿ. ಓಕೆ, ನೀರು ಗೊತ್ತೈತ್ಲಾ? ನೀರು ಕುಡಿತೀರಿ ಎಲ್ಲರೂ. ವೀಲ್ ಅಂದ್ರ ಏನು ಹೇಳ? ಚಕ್ರ. ಹ್ಮ್ ವಿಂಡೋ ವಿಂಡೋ ಅಂದ್ರೆ ನಿಮ್ಮ ಮನೆ ಎಲ್ಲಾರ ಮನೆಗೂ ಕಿಟಕಿಗಳು ಅದಾವ ಅದಾವ ದಿವ್ಯಾ ನಿಮ್ಮ ಮನ್ಯಾಗ? ಇಲ್ಲ ಅದಾವ? ಇಲ್ಲ ಕಿಟಕಿಗಳು?
ಅದಾವು
ಹಾ, ಎಷ್ಟು ಅದಾವ? ಒಂದ. ಕಟ್ಟಿಗೆ ಎದಕ್ಕೆ ಯೂಸ್ ಮಾಡ್ತಾರ?
ನಮ್ಮ ಮನ್ಯಾಗ ಐತಕ್ಕ
ಕಟ್ಟಿಗೆ ಎದಕ್ಕೆ ಯೂಸ್ ಮಾಡ್ತಾರಪ್ಪ? ಹಾ.
ಕಡ್ಗಿ.
ಹಾ.
ಅದು ಒಗಿತಾರಕ್ಕ ಹಾಂ ನಮ್ಮ ಗಿ
ಎಲ್ಲಿ ಹೋಗಿತಾರ? ನಿಮ್ಮ ಮನೆಗೆ ಹೋಗಿತ್ತಾರ? ಯಾರೆಲ್ಲರೂ ಹೋಗಿತ್ತಾರ? ಎದಕ್ಕೆ ಯೂಸ್ ಮಾಡ್ತಾರೆ ವೇದಾಂತ? ಎದಕ್ಕೆ ಯೂಸ್ ಕಟ್ಟಿಗೆ? ಒಲಿ ಊರ ಉರಿಸೋಗಿ. ಆಮೇಲೆ ಆ, ಕಾ ಏನಾದರೂ ಅದ್ರೆಲ್ಲ ಏನೋ ಉಪಯೋಗ ಇದೆ ಏನಾದ್ರು ಹಾಂ ಮಾಡ್ತಾರೆ.
ಟೇಬಲ್ ಕಟ್ಟ
X Xmas tree.
X Xmas tree.
Xylophone.
Xylophone.
Yacht.
H.
Yak.
Yak.
Zebra.
Zebra.
Zero.
Zero.
Xmas tree ಗೊತ್ತೈತಾ? ಕ್ರಿಸ್ಮಸ್ ಇದೆ ಇದು, ಕ್ರಿಸ್ಮಸ್ ಟ್ರೀ ಅದ. ಝೈಲೋಫೋನ್ ಅಂದ್ರ ಸಂಗೀತ ನುಡ್ಸೋದು ಅದು. ಸಂಗೀತ ನುಡ್ಸೋದು. ಏನ್ ಹೇಳೋದು? ಸಂಗೀತ ನುಡ್ಸೋದು. ಯಾಚ್ ಅಂದ್ರ ಹಡಗು. ಯಾಕಂದ್ರ ಗೊತ್ತೈತಿ ಇದು ಕಾಡುಕೋಣ. ಏನಪ್ಪ ಇದು? ಕಾಡುಕೋಣ. ಜಿಬ್ರಾ ಗೊತ್ತೈತಿ? ಹಾ, ಓ ಮೀನ್ಸ್ ಝೀರೋ. ಏನಿಲ್ಲ, ಝೀರೋ. ಹ್ಮ್ ಆಯ್ತಲ್ಲ ಜಿಬ್ರಾ ಐತಿ.
ಟೀಚರ್ ಮನ್ಯಾಗ ಏಟಕ್ಕ
ಎಷ್ಟದಾವ?
ಒಂದೇ ಟಕ
ಒಂದ್ ಸಾಕಿರ ಯಪ್ಪ, ಅವ್ರ ಮನೆ ಜಿಬ್ರಾ ಸಾಕ್ಯಾರ ಅಂತ ನೋಡೋರು. ಇವ್ರಿಗೆ ಒಂದೊಂದ್ ತಂದ್ ಕೊಡು ಮರಿ ಹಾಕಿದ್ಮೇಲೆ. ಹಾ ಆತಾ? ನನಗೊಂದ್ ತಂದ್ ಕೊಡ್ತಿಲ್ಲ?
ಆಟ ಆಡಕ್ಕೆ ಏಟಕ್ಕ
ಆಟ ಆಡಕ್ಕೆ ಆತ್ ತಗೋ ಅಂತ ತಂದ್ರು. Okay bye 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 ಎಲ್ಲರಿಗೂ.
ಸುಳ್ಳ ಪುಳ್ಳ ಏಟಕ್ಕ.